ಪಕ್ಷದಲ್ಲಿ
ಸಂಬಂಧಪಟ್ಟಂಗೆ ಪರಮೇಶ್ವರ್ ಅವರು ಆ, ರಾಮ BJP ಮಾತ್ರ ಸಲ್ಲೋದಿಲ್ಲ, ಇಡೀ ದೇಶಕ್ಕೆ ಇಡೀ ವಿಶ್ವಕ್ಕೆ ಸಲ್ಲುವಂತ ವ್ಯಕ್ತಿ.
ಹಾಂ,
ಹಿಂದೂಗಳು BJP ಮಾತ್ರ ಅಲ್ಲ, Congress ನವರು ಕೂಡ ಹಿಂದೂಗಳು, ದೇಶದಲ್ಲಿ ಬಹುಸಂಖ್ಯಾತರೇ ಹಿಂದೂಗಳು ಅನ್ನುವಂಥ ಹೇಳಿಕೆ ಕೊಟ್ಟಾರೆ.
ನನಗೆ ತುಂಬ ಸಂತೋಷ ಆಗ್ತದೆ, ಪರಮೇಶ್ವರಿಗಾದರೂ ಈಗ ಬುದ್ಧಿ ಬಂತಲ್ಲ ಅಂತ ಹೇಳಿ. ಅದು ಎಲ್ಲರದ್ದು ರಾಮ ಅಂತ ಹೇಳುವಂಥ ಭಾವನೆ. ಒಂದು ಕಾಲದಲ್ಲಿ ಯಾರ್ದೋ ಒಂದು ಒಂದು ಸಣ್ಣ ಗುಂಪಿನ ಅವ ರಾಮ ಅಂತ ಹೇಳುವಂಥದ್ದನ್ನು ಬಿಟ್ಟು ಇವತ್ತು ಇಡೀ ದೇಶದ ರಾಮ, ಇಡೀ ಜಗತ್ತಿನ ರಾಮ ಅಂತ ಹೇಳಿದಾರಲ್ಲ, ಆ ರಾಮ ಅಷ್ಟು ಬುದ್ಧಿ ಕೊಡಲಿ ಅವರಿಗೆ, ಅವ್ರಿಗೂ ಸ್ವಲ್ಪ ಒಳ್ಳೆ ಆಶೀರ್ವಾದ ಮಾಡಲಿ ಅಂತ ಹೇಳುವಂಥ ಶುಭ.
ಉದ್ಘಾಟನೆಗೆ ಬರಲಿ ಅಂತ.
ಪಕ್ಷದಲ್ಲಿ
ಅವರು ಅಂತಲ್ಲ, ಈಗ ನಾನು ನೋಡ್ತಾ ಇರುವಂಥದ್ದು ಅದು ಈವನ್ ಬರೀ ಹಿಂದೂಗಳಲ್ಲ, ಬೇರೆ ಬೇರೆ ವ್ಯಕ್ತಿಗಳು. ನೀವು ನೋಡಿದ್ರಿ, ಮುಂಬೈಯಿಂದ ಒಂದು ಮುಸ್ಲಿಂ ಮಹಿಳೆ ನಡ್ಕೊಂಡು ರಾಮ ಮಂದಿರಕ್ಕೆ ಹೋಗ್ತಾ ಇರುವಂಥದ್ದು. ಫಾರೂಕ್ ಅಬ್ದುಲ್ ಅಂತ ವ್ಯಕ್ತಿಗಳು, ಹೌದು ಹೌದು ದೇಶದ ಒಂದು ಮರ್ಯಾದಾ ಪುರುಷೋತ್ತಮನ ಇದು ಅಂತ ಹೇಳುವಂಥದ್ದು. ಅಂದರೆ ಜನ ಒಪ್ಪಿಕೊಳ್ಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಒಂದು ಕಾಲಘಟ್ಟದಲ್ಲಿಂಥ ಮನೋಸ್ಥಿತಿ ಇವತ್ತು ಬದಲಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಸೋಮಣ್ಣ ಅವರ ಪಕ್ಷದಲ್ಲಿ ಸೋಮಣ್ಣ ಅವರು ಸ್ವಲ್ಪ ಬೇಸರ ಆಗಿದ್ದಾರೆ.
ಸರ್, ರಾಮ ಮಂದಿರ ಹೋರಾಟ ಸಂದರ್ಭದಲ್ಲಿ ತೊಂಬತ್ತೆರಡರಿಂದ
ಹೈಕಮಾಂಡ್ ನಾಯಕರ ಭೇಟಿ ಕೇಳಿದ್ದಾರೆ ಸರ್.
ಸರ್, ನಾವು ಬೇಸರ ಆದವರಿಗೆಲ್ಲ ಅವರ ಬೇಸರವನ್ನು ಹೋಗಲಾಡಿಸೋ ರೀತಿಯಲ್ಲಿ ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ಹೊಸ ತಂಡ ಬಂದಿದೆ. ಸಾಧಾರಣವಾಗಿ ಇದೊಂದು ಸ್ವಾಭಾವಿಕವಾಗಿ ಇರುವಂಥದ್ದು. ಒಂದು ಪಕ್ಷದಲ್ಲಿ ಮನೆಯಲ್ಲಿರುವಂಥ ಅವರಿಗೆ ವ್ಯತ್ಯಾಸ ಇರುತ್ತೆ. ಹತ್ತು ಮನೆಯವರು ಸೇರಿದಾಗ ಪಕ್ಷ, ಆದರೆ ಎಲ್ಲರ ವಿಚಾರ ನೀವು ನೋಡಿ, ಎಲ್ಲರ ವಿಚಾರ ಯಾರೆಲ್ಲ ಈಗ ಅಲ್ಲಿ ಇಲ್ಲಿ ಮಾಧ್ಯಮಗಳಿಗೆ ಹೋಗಿ ಬೇಸರ ಆಗಿದೆ ಅಂತ ಹೇಳುವವರೆಲ್ಲ, ಇಲ್ಲ ಮೋದಿಯೇ ಈ ದೇಶದ ಒಂದು ಸಿಂಗಲ್ ಪಾಯಿಂಟ್, ಆ ನಮ್ಮ ಕೊನೆಯ ಅಸ್ತ್ರ ಅಲ್ಲಿಯೇ ಇರುವಂಥ ಕಾರಣ ಆ ಬೇಸರಗಳನ್ನು ಸಮಾಧಾನ ಮಾಡುವಂಥದ್ದು ಭಾರಿ ಸುಲಭ ಅಂತ ನನಗೆ ಅನಿಸಿದೆ.
ಸರ್, ರಾಮ ಮಂದಿರ ರಾಮ ಮಂದಿರ ವಿಚಾರದಲ್ಲಿ
ಸಾಧಾರಣವಾಗಿರ್ತದೆ ಸರ್. ಮನೆಯಲ್ಲಿ ತಂದೆ ನ್ಯೂ ಇಯರ್ ಡೇಗೆ ಹೋಗಲಿಕ್ಕೆ ನನಗೊಂದು ಐನೂರು ರೂಪಾಯಿ ಕೊಡಿ ಅಂತ ಹೇಳಿದಾಗ, ಇಲ್ಲಪ್ಪ ಐನೂರು ರೂಪಾಯಿ ತಗೊಂಡು ಹೋದರೆ ನೀನು ಏನಾದ್ರು ಹೆಚ್ಚು ಕಡಿಮೆ ಮಾಡ್ತೀಯ, ಆದ ಕಾರಣ ನೂರೈವತ್ತು ರೂಪಾಯಿ ಕೊಡ್ತೇನೆ ಅಂತ ಹೇಳಿದಾಗ ಆ ಮಗನಿಗೂ ಬೇಸರ ಆಗೋದಿಲ್ವಾ? ಅದೇ ರೀತಿ ಇವತ್ತು ಯಾವುದೋ ಒಂದು ಸ್ಥಾನದಲ್ಲಿ ಅವರು ಕಂಟೆಸ್ಟ್ ಮಾಡಿ ಅಲ್ಲಿ ಅವರಿಗೆ ಹಿನ್ನಡೆ ಆಗಿರುವಂಥದ್ದು ಮತ್ತು ಅವರದೇ ಕ್ಷೇತ್ರ ಇದ್ದು ಗೋವಿಂದ ಇದು ಗೋವಿಂದರಾಜನಗರ, ಅಲ್ಲಿ ನಿಂತರೆ ಅವರು ನೂರಕ್ಕೆ ನೂರು ಗೆಲ್ತಾ ಇದ್ದರು. ನಾನು ಗೆಲ್ಲುವುದನ್ನು ಬಿಟ್ಟು ಪಕ್ಷದ ಮಾತು ಕೇಳಿ ಬೇರೆ ಕಡೆ ಹೋಗಿ ಸೋತನಲ್ಲ ಅಂತ ಹೇಳುವಂಥ ಒಂದು ಭಾವನೆ ಅವರಲ್ಲಿದೆ. ನಿಜ, ಅವರಿಗೆ ನಾನು ಕೂಡ ಅವರ ಸ್ಥಾನದಲ್ಲಿದ್ದರೆ ಅದೇ ರೀತಿ ಆಗ್ತಿತ್ತು ಅಂತ ನಾನು ಭಾವಿಸ್ತಾ ಇದ್ದೀನಿ.
ಸರ್ ಈಗ ಸರ್, ರಾಮ ಮಂದಿರ ಹೋರಾಟದ ವಿಚಾರದಲ್ಲಿ ಹಿಂದೆ ಕೇಸ್ ಆಗಿ ತೊಂಬತ್ತೆರಡರಿಂದ ತೊಂಬತ್ತಾರು ನಡುವೆ ಆಗಿರೋ ಕೇಸ್ ರಿಓಪನ್ ಮಾಡ್ತಾ ಇದ್ದಾರೆ.
ಬೆಂಗಳೂರು ಉತ್ತರದಿಂದ ಅವರು ಕೂಡ ಕೇಳ್ತಿದ್ದಾರೆ
ಹುಬ್ಬಳ್ಳಿಯಲ್ಲಿ ಆಲ್ರೆಡಿ ಕೇಸ್ ಓಪನ್ ಆಗಿ ಒಬ್ಬರನ್ನ ಅರೆಸ್ಟ್ ಕೂಡ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ.
ಇಲ್ಲ, ಇದರ ಬಗ್ಗೆ ನನಗೇನು ಮಾಹಿತಿಗಳಿಲ್ಲ, ನಾನು ತಿಳ್ಕೊಂಡು ಅದರ
ಸರ್,
ಸರ್.
ಬಗ್ಗೆ ಹೇಳಬೇಕು.
ಏನಂದ್ರೆ ಬೆಂಗಳೂರು ಉತ್ತರದಿಂದ ನೀವೇ ಮರು ಸ್ಪರ್ಧೆ ಮಾಡಿ ಅಂತ BJP ಬಹುಸಂಖ್ಯಾತ ನಾಯಕರು ಕೇಳ್ತಾ ಇದ್ದಾರೆ.
ಬೆಂಗಳೂರು.
ಸೋಮಣ್ಣ ಅವರು ಕೂಡ ಬೆಂಗಳೂರು ಉತ್ತರ ಅಥವಾ ದಕ್ಷಿಣ ಕೊಡಿ ಅನ್ನೋದು.
ಸೋಮಣ್ಣವರೇ ನನಗೆ ಫೋನ್ ಮಾಡಿ ಹೇಳಿದ್ದಾರೆ ನೀವೇ ಮುಂದುವರಿಬೇಕು ಅಂತೇಳಿ, ಮತ್ತೆ ಬೇರೆ ಪ್ರಶ್ನೆ ಇಲ್ಲಲ್ಲ ಸರ್. ನನಗೆ ನಾನು ಹೇಳುವಂಥದ್ದು, ನನಗೆ ಯಾರೆಲ್ಲ ಪಕ್ಷದಲ್ಲಿ ಸ್ವಲ್ಪ ಅತೃಪ್ತರ ಅವರೆಲ್ಲ ಇದ್ದಾಗ ಫೋನ್ ಮಾಡಿದಾಗ ಕೊನೆಗೆ ಒಂದು ಮಾತು ಹೇಳೋದು, ಸದಾನಂದ ಗೌಡರು ನೀವು ಯಾಕೆ ಆ ರೀತಿ ಹೇಳಿದ್ದು, ನೀವು ಆ ರೀತಿ ಹೇಳಬಾರ್ದಿತ್ತು, ನೀವು ಮುಂದುವರಿಲೇಬೇಕು ಅಂತ. ಯಾರು ಪಕ್ಷದಲ್ಲಿ ಅತೃಪ್ತರಿದ್ದಾರೋ ಅವರೂ ಕೂಡ ಸದಾನಂದ ಗೌಡರ ಮೇಲೆ ತೃಪ್ತಿಯಿಂದಿದ್ದಾರೆ. ಇದು ದೊಡ್ಡ ಸಂಗತಿ.